Hare Krishna. ಇವತ್ತು ನಾವು ವ್ಯಾಲ್ಯೂ ಕಾರ್ಸ್ ಹತ್ರ ಬಂದಿದ್ದೀವಿ. ಇದು Nagarabhavi Ring Road ಹತ್ರ ಇರೋದು, Near Ambedkar College. ಇವರ ಹೆಸರು Madhu ಅಂತ. ಇವರ ಹತ್ರ ಸುಮಾರು ಕಲೆಕ್ಷನ್ ಕಾರ್ಗಳಿದೆ. ಆ, ಇಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಕಾರ್ಗಳು ಇರ್ಬೋದು. ತುಂಬಾ ಕಡಿಮೆ ಬೆಲೆಗೆ ತುಂಬಾ ಒಳ್ಳೆಯಾದ ಒಳ್- ಒಳ್ಳೊಳ್ಳೆ ಕಾರ್ಗಳು, ಒಳ್ಳೊಳ್ಳೆ ಮಾಡೆಲ್ ಕಾರ್ಗಳು ಇಲ್ಲಿ ನಿಮ್ಗೆ ಸಿಗುತ್ತೆ. ಬಂದು ಆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲೊಕೇಶನ್ ಕೊಟ್ಟಿರ್ತೀನಿ. ಯಾವ್ದೆಲ್ಲ ಕಾರ್ ಇಟ್ಟಿದ್ದಾರೆ ಅನ್ನೋದು ನಾವು ತಿಳ್ಕೊಂಬರೋಣ ಬನ್ನಿ. ಹಾಗೆ ಸುಮ್ಮನಾಗಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸರ್. ಸರ್ ನಿಮ್ಮ ಹೆಸರು? ಸರ್ Madhu ಅಂತ. ಸರ್ ನಾನು ಒಂದು ಟೂ ತ್ರೀ ಇಯರ್ಸ್ ಇಂದ ಮುಂಚೆ ಒಂದು ಕಾರು ನಾನು ತಗೊಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಹಿಂಗೆ ಹುಡುಕ್ತಾ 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 ಕಮ್ಮಿಗಂತೂ ಕಾರ್ ಸಿಗ್ತಾ ಇರ್ಲಿಲ್ಲ. ಆದ್ರೆ ಒಂದಿನ ನಾವು ಕಾರ್ ತಗೊಂಡೆ, ಆದ್ರೆ ಒಳ್ಳೆ ರೇಟಲ್ಲೇ ತಗೊಂಡೆ. ಅವಾಗ ನಾನು ಯಾಕೆ ಒಬ್ಬರು ಕಸ್ಟಮರ್ಗೆ ಕಮ್ಮಿಲಿ ಗಾಡಿಗಳನ್ನ ಕೊಡಬೇಕು, ಕೊಡಬಾರ್ದು ಅಂತ ಅನ್ಕೊಂಡು ಏನ್ ಮಾಡಿದೆ, ಅವಾಗ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೆ. ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಒಂದು ಲೇಔಟ್ ಒಳಗಡೆ ಇದ್ದು ಮಾಡ್ತಿದ್ದೆ. ಇವತ್ತು ಲೇಔಟ್ ಇಂದ ಆಚೆ ಬಂದು ಒಂದು ದೊಡ್ಡ ಶೋರೂಮ್ ಮಾಡಿದೀವಿ. ಅದೇ ನಮ್ಮ ವ್ಯಾಲ್ಯೂ ಕಾರ್ಸ್. ನಾನು ಬರೀ ದುಡ್ಡುಗೋಸ್ಕರನೇ ಮಾಡ್ಬೇಕು ಅಂತ ಪ್ಲಾನ್ ಮಾಡಿರ್ಲಿಲ್ಲ. ಒಂದು ಒಳ್ಳೆ ಕಾರ್ನ ಕಸ್ಟಮರ್ಗೆ ರೀಚ್ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ದು. ನಾನು ಯಾವಾಗ್ಲೂನು ಕಾರ್ ಬಗ್ಗೆ, ನಾನು ಏನಕ್ಕೋಸ್ಕರ ಕಾರ್ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ. ಇವಾಗ ಇಂಥ ಕಾರ್ ತಗೊಬೇಕು, ಅಂತ ಕಾರ್ ತಗೊಬೇಕು, ಆ ತರ ಈ ತರ ಅಂತೆಲ್ಲ ಇರುತ್ತೆ. ಅದ್ರಲ್ಲೂನು ನಾನು ಒಳ್ಳೆ ಕಾರ್ ಕೊಡೋದ್ರಲ್ಲೂ ನಿಮ್ಗೆ ಒಳ್ಳೆ ರೇಟಲ್ಲಿ ಕೊಡ್ಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡು ಈ ವ್ಯಾಲ್ಯೂ ಕಾರ್ಸ್ ನ ಓಪನ್ ಮಾಡ್ಕೊಂಡಿದೀವಿ. ಸುಮಾರು ಇವಾಗ ಒಂದು ಏಳರಿಂದ ಎಂಟು ತಿಂಗಳಾಗಿರ್ಬೋದು ಈ ವ್ಯಾಲ್ಯೂ ಕಾರ್ಸ್ ಓಪನ್ ಆಗಿ. ತುಂಬಾ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ, ಏನು ತೊಂದರೆ ಇಲ್ಲ. ಡೈಲಿ ಕಾರ್ಸ್ಗಳು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಆದ್ರೆ ನಮ್ಗೊಂದು ಖುಷಿ ಏನಂದ್ರೆ, ಒಂದು ಒಳ್ಳೆ ಕಾರ್ನ ನಾವು ಕೊಡ್ತಾ ಇದೀವಲ್ಲ ಅಂತ ನಮ್ಗೆ ಸಂತೋಷ ಇದೆ. ನಮ್ ಕಡೆ ನಮ್ಮ ಹತ್ರ ಇಂದ ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಮ್ಮ ಹತ್ರ ಒಂದು ಫಿಫ್ಟೀನ್ ಲ್ಯಾಕ್ಸ್ ಗಂಟ ಕಾರ್ ಇದೆ ಸರ್. ಸರ್ ನಾನು ಹೇಳ್ತೇನಿಲ್ಲ, ಇವಾಗ ನೋಡಿ ಹೇಳ ಹೇಳಿದ್ನಲ್ಲ, ಎರಡೂವರೆ ಲಕ್ಷ ಒಂದು ಶಿಫ್ಟ್ ಇದೆ, ಶಿಫ್ಟ್ ಕೊಡ್ತಾ ಇದೀನಿ ನೈನ್ ಮಾಡಲ್. ಅದು ಬಿಟ್ಟು ಫುಲ್ ಲಾಸ್ಟ್ ಅಲ್ಲಿ ಅಂತ ಲೆಕ್ಕ ಹಾಕೊಂಡ್ರೆ ನೀವು ಒಂದು ಇನೋವಾ ಫೋರ್ಟೀನ್ ಮಾಡಲು ಹತ್ತೂವರೆ ಲಕ್ಷದಲ್ಲಿದೆ ಈಗ. ಹಂಗೆ ಕಮ್ಮಿದು ಇದೆ, ಜಾಸ್ತಿದು ಇದೆ. ಒಂದೊಂದು ಕಾರ್ನೇ ರೇಟ್ ನ ಹೇಳ್ಕೊಂಡು ಹೋಗ್ತೀನಿ, ಮಾಡಲ್ ಹೇಳ್ತೀನಿ, ನಿಮ್ಗೆ ಇಷ್ಟ ಇದ್ದಲ್ಲಿ ಬಂದು ತಗೊಬೋದು ಸರ್. ಇದು two thousand sixteen model, second owner ಆಗಿದೆ. ಇದು ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ. ನಿಮ್ಗೆ ನಿಮ್ ಕಡೆಯಿಂದ ಬಂದ್ರೆ ಒಂದು ಮೂರ್ ಲಕ್ಷಕ್ಕೆ ಕೊಡ್ತೀನಿ ಸರ್. ಸರ್ ಇದು ಇದು ಕ್ವಿಡ್ ಅಂತಾರೆ sir, Renault Kwid two thousand seventeen model. ಇದು ಐವತ್ತೊಂಬತ್ತು ಸಾವಿರ ಓಡಿದೆ. ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ, ಮೂರ್ ಲಕ್ಷದ ಅರವತ್ತೈದು ಸಾವಿರ ಕೊಡ್ತೀನಿ ಸರ್.
ಸರ್ ನನಗೆ ಗೊತ್ತಿರಂಗೆ ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನಾವು ಮಾರ್ಬೇಕು, ಆದ್ರೆ ನಾನು ಮೂರ್ ಲಕ್ಷದ ಅರವತ್ತೈದು ಸಾವಿರಕ್ಕೆ ಕೊಡ್ತಾ ಇದ್ದೀನಿ. ನನ್ನ ಹತ್ರ ನನ್ನ ಹತ್ರ ಏನೇ ಹೇಳ್ತೀನಿ ಕೇಳಿ ಸರ್, ನಾವೆಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ಬಿಸ್ನೆಸ್ ಮಾಡ್ತಾ ಇರೋದು, ಒಂದು ಒಬ್ರಿಗೆ ಒಳ್ಳೆ ಕಾರ್ ಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ತರ ರೇಟ್ ಕೊಡ್ತಾ ಇದೀವಿ ಸರ್. ಇದು ಟೂ ತೌಸಂಡ್ ಏಯ್ಟೀನ್ ಮಾಡ್ಲು, ಇದು ಸೆಕೆಂಡ್ ಓನರ್ ಆಗಿದೆ. ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ, ಇದು ಕೂಡ ಒಂದು ಮೂರ್ ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್. ಇದು ರೆನಾಲ್ಟ್ ಟ್ರೈಬರ್ ಅಂತಾರೆ. ಇದು ಎಲ್ಲಾರು ಎಲ್ಲಾರ ಮನೆಗೂ ಸೆವೆನ್ ಸೀಟ್ರು ಅಂತ ಬೇಕು ಅನ್ನೋರ್ಗೆ ತುಂಬಾ ಒಳ್ಳೆ ಗಾಡಿ. ಸೆವೆನ್ ಸೀಟರ್ಗೆ ಎರ್ಟಿಗಾ ತಗೊಳ್ಳೋ ಬದಲು, ಎರ್ಟಿಗಾಗ ಹೋಗಿ ಐದ್ ಲಕ್ಷ ಆರ್ ಲಕ್ಷ ಹದ್ಮೂರ್ ಹದ್ನಾಲ್ಕು ಮಾಡ್ಲಿಕ್ಕೆ ತಗೊಳ್ಳೋ ಬದಲು ನೀವು ಇಪ್ಪತ್ ಮಾಡ್ಲು ಗಾಡಿನ ಟ್ರೈಬರ್ ತಗೊಬೋದು. ಇದು ಸೆವೆನ್ ಸೀಟರ್ ವೆಹಿಕಲ್. ಇದು ಬಂದು ಟ್ವೆಂಟಿ ಮಾಡಲು ನಮಗೆ ನಾವು ಕೊಡ್ತಾ ಇರೋದು ಎಷ್ಟು ಕೇಳಿ, ಆರೂವರೆ ಲಕ್ಷಕ್ಕೆ ಕೊಡ್ತಾ ಇದ್ದೀನಿ ಸರ್. ಇದು ಆರು ಲಕ್ಷದ ಎಪ್ಪತ್ತು ಸಾವಿರ ಇರೋದು, ಆರೂವರೆ ಲಕ್ಷಕ್ಕೆ ಕೊಡ್ತಾ ಇದ್ದೀನಿ sir. I twenty Asta V T V T ಅಂತಾರೆ ಇದಕ್ಕೆ. ಬಟನ್ ಸ್ಟಾರ್ಟ್ ಬರುತ್ತೆ, ಫುಲ್ ಟಾಪ್ ಎಂಡ್. ಇದು ಪೆಟ್ರೋಲ್ ವೆಹಿಕಲ್. ಈ ಗಾಡಿ ಬಂದು ನಿಮ್ಗೆ ಆರು ಲಕ್ಷದ ನಲವತ್ತೈದು ಸಾವಿರ ಕೊಡ್ತಾ ಇದ್ದೀನಿ sir. Sir Baleno R S, ಯಾರಾದ್ರು ಬಲೆನೋ ಬೇಕು ಅನ್ನೋರು ಬೇಕು ಅನ್ನೋರು ಆರಾಮ್ಸೆ ಬಂದು ತಗೊಬೋದು. Full top end, button start ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಫುಲ್ಲಿ ಟಾಪ್ ಎಂಡ್ ಅದು. ಇದು ಆರು ಲಕ್ಷದ ನಲವತ್ತೈದು ಸಾವಿರ ಕೊಡ್ತಾ ಇದ್ದೀನಿ, petrol vehicle sir. Sir Baleno ಒಂದು ಎರಡು ವೆಹಿಕಲ್ ಇದೆ, ಒಂದು ಡೀಸೆಲ್ ಇದೆ, ಒಂದು ಪೆಟ್ರೋಲ್ ಇದೆ ಸರ್. ಸರ್ ಪೋಲೋ ಬೇಕು ಅನ್ನೋರ್ಗೆ ನೈನ್ಟೀನ್ ಮಾಡಲು ಸಿಂಗಲ್ ಓನರ್, ನಾನು ಆರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಒಂದು ಆರೂವರೆ ಲಕ್ಷಕ್ಕೆ ಕೊಡ್ತೀನಿ ಸರ್. ನಾಲ್ಕು ನನ್ನ ಹತ್ರ ಇದಿದೆ, ಪೋಲೋ ಇದೆ, ನಾಲ್ಕು ಪೋಲೋ ಇದೆ. ಅದರಲ್ಲಿ ಇದು ಒಂದು Polo two thousand twelve ಮಾಡಲು ಸೆಕೆಂಡ್ ಓನರ್, ಇದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ಇದು Swift two thousand fourteen ಮಾಡಲು ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್. ನನ್ನ ಹತ್ರ ಎರಡಿದೆ ಸರ್, ಎರಡಿದೆ ಸರ್. I ten ನನ್ನ ಹತ್ರ ಮೂರಿದೆ ಸರ್. I ten ಅಲ್ಲಿ ಇದು ಮಾಡ್ಲು eighteen, single owner, showroom recorded, ಐದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್. ಸರ್ ನನ್ನ ಹತ್ರ ನಾಲ್ಕೂವರೆ ರೇಂಜ್ ಇಂದ ಇದೆ ಸರ್, ನಾಲ್ಕೂವರೆ ರೇಂಜ್ ಇಂದ ಇದೆ ಸರ್. ಇದು ಇನೋವಾ ನನ್ನ ಹತ್ರ ಎರಡಿದೆ, ಟೂ ತೌಸಂಡ್ ಟ್ವೆಲ್ ಮಾಡಲು, ಸಿಂಗಲ್ ಓನರು, ಇಲ್ಲ ಸಾರಿ ಸೆಕೆಂಡ್ ಓನರು. ಇದು ಬಂದು ನಿಮ್ಗೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. ಸರ್ ಅದೇ ಹೇಳಿದ್ನಲ್ಲ ಪೋಲೋ, ಇನ್ನೊಂದು ಪೋಲೋ ಇದು ಫಿಫ್ಟೀನ್ ಮಾಡಲು ಸಿಂಗಲ್ ಓನರು, ಇದು ಕೂಡ ನಿಮ್ಗೆ ಐದು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀನಿ ಸರ್. ಇದು ಬ್ರೀಜಾ ಯಾರು ಬೇಕು ಅನ್ನೋರ್ಗೆ ನಾನು ಏಳು ಲಕ್ಷ ಹೇಳ್ತಿರೋದು, ಯಾರು ಬಂದ್ರೆ ಆರು ಲಕ್ಷದ ಎಂಬತ್ತು ಸಾವಿರ ಕೊಡ್ತೀನಿ sir. Two thousand fourteen ಮಾಡಲು ವಿ ಡಿ I sir, ಇದನ್ನು ಇದು ಕೂಡ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್. ಸರ್ ಇದು ನೈನ್ಟೀನ್ ಮಾಡಲು ಎಪ್ಪತ್ತೆಂಟು ಸಾವಿರ ಓಡಿದೆ, ಮ್ಯಾಗ್ನಾ ವರ್ಷನ್ ಇದು. ಇದು ಪೆಟ್ರೋಲು ಆರು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್, ಟಾಟಾ ನೆಕ್ಸಾನ್ ಯಾರಿಗಾರು ಬೇಕು ಅನ್ನೋರಿಗೆ ಒಳ್ಳೆ mileage vehicle, fully top ended, X Z plus ಅಂತಾರೆ ಇದಕ್ಕೆ. ಇದು ಬಂದು ನಿಮ್ಗೆ ಎರಡ್ ಸಾವಿರದ ಹದಿನೆಂಟು ಮಾಡ್ಲು, ಎಂಟು ಲಕ್ಷದ ಮೂವತ್ತೈದು ಸಾವಿರ ಹಾಕಿದೀವಿ, ಒಂದು ಎಂಟು ಲಕ್ಷಕ್ಕೆ ಕೊಡ್ತೀನಿ ಸರ್. ಸರ್, ಇದು ನಾ ಹೇಳಿದ್ನಲ್ಲ ಡೀಸೆಲ್ ವೇರಿಯಂಟ್ ಬಲೇನೋ. ಇದು ಬಂದು ಓಡಿರೋದು, ಮಾಡ್ಲು ಬಂದು two thousand sixteen, single owner. ಅದು ಓ- ಓಡಿರೋದು ಕೂಡ ಎಪ್ಪತ್ಮೂರು ಸಾವಿರ. ನಾನು ಕೊಡ್ತಾ ಇರೋದು ಆರು ಲಕ್ಷದ ಅರವತ್ತೈದು ಸಾವಿರ. ಆದ್ರೆ ಫೈನಲ್ ಆರು ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ ಸರ್. ಇನೋವಾ, ಇದರಲ್ಲಿ ಫ್ಯಾನ್ಸಿ ನಂಬರ್. ಇದು ಫ್ಯಾನ್ಸಿ ನಂಬರ್ ಅಂದ್ರೆ not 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 seven ಅಂತಾರೆ, ಗಾಡಿ ನಂಬರ್ ಫ್ಯಾನ್ಸಿ. ಅದೇ ತರ ಟೂ ತೌಸಂಡ್ ಫೋರ್ಟೀನ್ ಮಾಡ್ಲು, ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಇದು ಜಿ ವರ್ಷನ್. ಗಾಡಿ ಚೆನ್ನಾಗಿದೆ. ಹತ್ತೂವರೆ ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಬಂದು ನೀವು ಡೈರೆಕ್ಟ್ ಆಗಿ ನೋಡಿ ಮಾಡ್ಕೊಬಹುದು sir. I twenty Asta top end optional ಅಂತಾರೆ ಇದಕ್ಕೆ, ಫೋರ್ ಏರ್ ಬ್ಯಾಗ್ಸ್ ಬರುತ್ತೆ. ಇದು ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡ್ಲು, ಸೆಕೆಂಡ್ ಓನರ್ ಆಗಿದೆ. ಇದು ಕೂಡ ನಿಮ್ಗೆ ಒಳ್ಳೆ ರೇಟಲ್ಲಿ ಮಾಡ್ಕೊಡ್ತೀನಿ. ಆರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು, ಒಂದು ಆರೂವರೆ ಲಕ್ಷಕ್ಕೆ ಬಂದ್ರೆ ನಾನು ಕೊಡ್ತೀನಿ sir. Sir, Swift two thousand fifteen ಮಾಡ್ಲು, ಇದು ಸೆಕೆಂಡ್ ಓನರ್ ಆಗಿದೆ. ಇದು ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ. ಇದು ಕೂಡ ನಿಮ್ಗೆ ಒಳ್ಳೆ ರೇಟಲ್ಲಿ ನಾನು ಕೊಡ್ತೀನಿ ಸರ್ ನೀವು ಬಂದಾಗ. ಇದು I twenty, ಯಾರಾದ್ರೂ ತುಂಬಾ ಆಸೆ ಪಡೋರು I twenty ಬೇಕು ಅನ್ನೋರ್ಗೆ, ಮಾಡ್ಲು ಕಮ್ಮಿ ಇದೆ, ಟ್ವೆಲ್ ಮಾಡಲ್, ಇದು ಸೆಕೆಂಡ್ ಓನರ್ ಆಗಿದೆ. ಈ ಗಾಡಿ ಕೂಡ ನಿಮ್ಗೆ ನಾನು ಒಂದ್ ಲಕ್ಷ ಓಡಿದೆ, ಒಂದು ನಾಲ್ಕು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇರೋದು. ಆದ್ರೆ ನಾನು ನಿಮ್ಗೆ ಮೂರ್ ಲಕ್ಷದ ಎಂಬತ್ತು ಸಾವಿರ ಕೊಡ್ತೀನಿ ಸರ್. ನಾನು ಹೇಳಿದ್ನಲ್ಲ ಅವಾಗ್ಲೇ I ten ಅಲ್ಲಿ ಮೂರಿದೆ ಅಂತ, ಅದರಲ್ಲಿ ಇದು ಒಂದು. ಇದು ಬಂದು ಹದಿನೈದು ಮಾಡ್ಲು, ಇದು ಸೆಕೆಂಡ್ ಓನರ್ ಆಗಿದೆ. ನಾನ್ ನಿಮಗೆ ಕೊಡ್ತಾ ಇರೋದು ಬರೀ ನಾಲ್ಕೂವರೆ ಲಕ್ಷಕ್ಕೆ. ಬಂದ್ರೆ ಸ್ವಲ್ಪ ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ ಸರ್. I ten Asta, ಅದೇ ಹೇಳಿದ್ನಲ್ಲ ಮೂರರಲ್ಲಿ ಇದು ಒಂದು. ಅದರಲ್ಲಿ ಆಸ್ಟಾ ಟಾಪ್ ಎಂಡ್, ಇದು ಆಟೋಮೆಟಿಕ್ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ, ಗಾಡಿ ಬಗ್ಗೆ ಏನ್ ಮಾತಾಡಂಗಿಲ್ಲ. ನಾನು ಇದನ್ನ ಕೊಡ್ತಾ ಇರೋದು ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ಕೋಟಿಂಗ್ ಮಾಡ್ತಾ ಇರೋದು, ಒಂದು ನಾಲ್ಕು ಎಪ್ಪತ್ತಕ್ಕೆ ಫೈನಲ್ ಮಾಡ್ಕೊಡ್ತೀನಿ ನಿಮ್ ಕಡೆಯಿಂದ ಬಂದ್ರೆ ಸರ್. ಇಷ್ಟೆಲ್ಲ ನನ್ನ ವೆಹಿಕಲ್ಸ್ಗಳು ನಾನು ರೇಟ್ಗಳು ಹೇಳಿದ್ದೀನಿ. ಇದೇ ರೇಟು ಅಂತ ನೀವು ತಿಳ್ಕೊಂಬೇಡಿ. ನಾನು ಆದಷ್ಟು ನೀವು ಬಂದು ನಮ್ಮ ಹತ್ರ ಡೈರೆಕ್ಟ್ ಆಗಿ ಕುತ್ಕೊಂಡಾಗ ನಾನು ಆದಷ್ಟು ನಿಮಗೆ ಒಳ್ಳೆ ರೇಟಲ್ಲಿ ನಾನು ಮಾಡ್ಕೊಡ್ತೀನಿ, ಆದಷ್ಟು ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಇದು ನೆಗೋಷಿಯಬಲ್ ಮಾಡ್ಕೊಟ್ಟು ಕಾರು ಕೂಡ ನಮ್ಮ ಹತ್ರ ಇರೋ ಅಂತ ಕಾರ್ಗಳು ಎಲ್ಲಾ ಕೂಡ ತುಂಬಾ ಚೆನ್ನಾಗಿರುವಂತ ಕಾರು. ಇವತ್ತು ಒಂದು ಕಸ್ಟಮರ್ ವೆಹಿಕಲ್ ಬಂದಿದೆ, ಅದನ್ನ ಎಲ್ಲಾರು ಲೈಕ್ ಮಾಡೋ ಅಂತದ್ದು. ಇದನ್ನ ಜಿ ಟಿ ವರ್ಷನ್ ಅಂತ ಕರೀತಾರೆ. ಜಿ ಟಿ ವರ್ಷನ್ ಅಂದ್ರೆ ಪೋಲಲ್ಲಿ ಜಿ ಟಿ ಅಂದ್ರೆ ಫುಲ್ ಟಾಪ್ ಎಂಡ್. ಆದ್ರೆ ತುಂಬಾ ಲೈಕ್ ಮಾಡೋರು ತುಂಬಾ ಲೈಕ್ ಮಾಡ್ತಾರೆ ಅಂದ್ರೆ ಅಷ್ಟಿಷ್ಟು ಲೈಕ್ ಮಾಡಲ್ಲ. ಜಿ ಟಿ ಅನ್ನೋದು ಗಾಡಿನೇ ನಮ್ಮ ಇಡೀ ಬೆಂಗಳೂರಲ್ಲೇ ತುಂಬಾ ಕಮ್ಮಿ ವೆಹಿಕಲ್ಸ್ ಇರೋದು. ಈ ಗಾಡಿನ ನೀವು ಬಂದು ನೋಡ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಇಮಿಡಿಯೇಟ್ಲಿ ಬಂದು ತಗೊಂಡ್ ಹೋಗ್ತೀರಾ. ಎಲ್ಲಾರ್ಗು ನಾವು ಹತ್ತತ್ರ ಎಂಟು ಇಪ್ಪತ್ತು ಲಕ್ಷ ಎಂಟು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ. ಇದು ಕೂಡ ಸೆಕೆಂಡ್ ಓನರ್ ಆಗಿದೆ. ಅಲಾಯ್ ವೀಲ್ಸ್ ಬರುತ್ತೆ. ತುಂಬಾ ಗನ್ ಗಾಡಿ ಅಂತಾರೆ, ಈ ಜಿ ಟಿಗೆ ಗನ್ ಅಂತಾರೆ, ಆ ತರ ಗಾಡಿ. ನಿಮ್ಗೆ ಏನಾದ್ರು ಬೇಕಂತಂತ ಕಾಲಕ್ಕೆ ನಾನು ಎಂಟು ಲಕ್ಷಕ್ಕೆ ಮಾಡ್ಕೊಡ್ತೀನಿ. ಇನ್ನೂ ನಾನು ಏನಾದ್ರು ನೀವು ಬಂದು ಕನ್ವಿನ್ಸ್ ಮಾಡಿದ್ರೆ, ಕನ್ವಿನ್ಸ್ ಮಾಡ್ಲಿಲ್ಲ ಅಂದ್ರೂ ಸರಿ, ಮಾಡಿದ್ರು ಸರಿ, ನಾನು ಒಳ್ಳೆ ಪ್ರೈಸ್ ಅಂತೂ ಮಾಡ್ಕೊಡ್ತೀನಿ. ಬನ್ನಿ. ಜಿ ಟಿ ವರ್ಷನ್ ಸರ್. ಇಷ್ಟೆಲ್ಲ ಕಾರ್ ನೋಡಿದ್ರಲ್ಲ, ಇದೆಲ್ಲ ನನ್ ಬಂದು ನಾನು ಸೆಲೆಕ್ಷನ್ ಮಾಡಿ ಮಾಡಿ ತಂದಿಡೋ ಅಂತ ಕಾರ್ಗಳು. ನನ್ನ ಹತ್ರ ಹೊರಗಡೆ ಕೂಡ ಕಾರ್ಗಳಿದೆ. ಅದು ಅದನ್ನ ಎಷ್ಟು ನೀಟಾಗಿ ಇರ್ಬೇಕು ಅದನ್ನ ಮಾಡಿ ನಾನು ತಂದಿಡೋ ಜವಾಬ್ದಾರಿ ನಂದು. ಈ ಶೋರೂಮ್ ಅಲ್ಲಿ ಒಂದೇ ಒಂದು ಕೂಡ ನಿಮ್ಗೆ ಏನಾದ್ರು ಚೆನ್ನಾಗ್ ಕಂಡಿಲ್ಲ ಅಂದ್ರೆ ನೀವು ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಎಲ್ಲ ಒಳ್ಳೆ ಕಾರ್ಗಳನ್ನೇ ತಗೊಂಬಂದು ಇಟ್ಟಿದ್ದೀನಿ. ನೀವು ನೆಕ್ಸ್ಟ್ ಯಾವುದೇ ಬರ್ತಾ ಇದ್ದಂಗೂ ಒಳ್ಳೊಳ್ಳೆ ಕಾರ್ಗಳು ಬರ್ತಾ ಇರುತ್ತೆ. ಆದ್ರೆ ನಾನು ಹೇಳೋದೇನಂದ್ರೆ, ನಿಮ್ಗೆ ಏನಾದ್ರು ನಮ್ಮ ಅಡ್ರೆಸ್ ವ್ಯಾಲ್ಯೂ ಕಾರ್ಸ್ ನಿಮ್ಗೆ ಅಡ್ರೆಸ್ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ, ನಿಯರ್ Nagarabhavi, Nagarabhavi ಲಿ ಅಂಬೇಡ್ಕರ್ ಕಾಲೇಜ್ ಇದೆ. ಅಂಬೇಡ್ಕರ್ ಕಾಲೇಜಿಂದ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಸಾಗರ್ ಗ್ರ್ಯಾಂಡಿನಿ ಅಂತ ಹೋಟ್ಲ್ ಇದೆ. ಆ ಹೋಟ್ಲ್ ಹತ್ರನೇ ಎದುರುಗಡೆನೆ ವ್ಯಾಲ್ಯೂ ಕಾರ್ಸ್ ಇರೋದು. ಹಂಗೇನಾದ್ರು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ, double nine eight six eight two eight double zero five. ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ನಿಮ್ಗೆ ಏನಾದ್ರು ನೀವೇ ಏನಾದ್ರು ಬೇರೆ ಕೊಡೋ ತರ ಇದ್ರು ಕೂಡ ನನಗೆ ಕೊಡಿ, ನಾನು ಪರ್ಚೇಸ್ ಮಾಡ್ತೀನಿ. ಫಸ್ಟ್ ಓನರ್ ಸೆಕೆಂಡ್ ಓನರ್ ಆಗಿರ್ಬೇಕು. ಬೇರೆ ಅಕಸ್ಮಾತ್ ನೀವು ಏನಾದ್ರು ಬೇರೆ ಇಲ್ಲ ಇದು ಬೇಡ ಇನ್ನೊಂದು ಯಾವ್ದಾದ್ರು ಬೇಕು ಅಂದ್ರೂ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮ್ಗೆ ಯಾವ ತರ ವೆಹಿಕಲ್ ಬೇಕೋ ಆ ತರ ವೆಹಿಕಲ್ ನಾನು ಕೊಡ್ತೀನಿ sir. Thank you sir.